A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ತೋಟದ ವಸತಿ ಶಾಲೆಯಾದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಿರೇಕುರುಬರ ವಸತಿ ಶಾಲೆಯ ವರದಿ.
A nine news Bijapur. ಆ, ನಾನು ಅಶೋಕ್ ಅಂತೇಳಿ, ತಿಕೋಟ ತಾಲೂಕು ಪ್ರೆಸ್ ರಿಪೋರ್ಟರು. ನಾನು ಇಲ್ಲಿ ಒಂದು ಸ್ಕೂಲ್ ಬಂದಿದ್ದೀನಿ, ಅಂದ್ರೆ ಶಾಲೆ, ಆ, ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರಿಯ ಕುರುಬರ ವಸ್ತಿ ಅಂತೇಳಿ. ಆ, ತಾವು ನೋಡ್ಕೋತಿರ್ಬೋದು ಇಲ್ಲಿ. ಆ, ಬಂದಿರೋ ಉದ್ದೇಶ ಅಷ್ಟೇ, ಇಲ್ಲಿ ಆ, ಒಳ್ಳೆ ಒಂದು ಶಿಕ್ಷಣ ಕೊಡ್ತಾರೆ ಅಂತ ಹೇಳಿದ್ರು, ಒಳ್ಳೆ ಊಟದ ವ್ಯವಸ್ಥೆ ಅಂತ ಹೇಳಿದ್ರು. ಆಮೇಲೆ ಕೆಲವರು ಪಾಲಕರು ನನಗೆ ಒಂದು ಮಾಹಿತಿ, ಹೆಚ್ಚಿನ ಮಾಹಿತಿ ಕೊಟ್ಟರು. ಹ್ಮ್ ಅದಕ್ಕೆ ನಾನು ನೋಡೋಣ ಅಂತ ನಾನು ಇಲ್ಲಿ ಸ್ಕೂಲಿಗೆ ಬಂದಿದ್ದೀನಿ. ಆ, ಒಂದ್ಸಲ ಬೋರ್ಡ್ ನೋಡಿಬಿಡೋಣ. ಹಾ, ಹಿರಿಯ ಕುರುಬರ ವಸತಿ ಶಾಲೆ ಅಂತೇಳಿ ನಾನು ಸ್ವಲ್ಪ ನೋಡಿ ಒಳಗಡೆ ಯಾವ ತರ ಅಂತೇಳಿ. ಆ, ಈ ಶಾಲೆ ಬಗ್ಗೆ ನನಗೂ ಹೆಚ್ಚಿನ ಒಂದು ಪಾಲಕರಿಂದ, ಆ, ಅವರಿಂದ ಇವರಿಂದ ಸ್ವಲ್ಪ ಮಾಹಿತಿ ಬಂತು, ಒಳ್ಳೆ ಚೆನ್ನಾಗಿ ಕಲಿಸ್ತಾರೆ ಅಂತೇಳಿ. ಆಗ್ಲಿ ನೋಡೋಣ ಅಂತೇಳಿ ನಾನು ಬಂದಿದ್ದೀನಿ. ಒಳ್ಳೆ ಅಚ್ಚುಕಟ್ಟಾಗಿ ಮಾಡಿದಾರೆ ಶಾಲೆ ಎಲ್ಲ, ತುಂಬಾ ಚೆನ್ನಾಗಿ ಮಾಡಿದಾರೆ. ಕೆಳಗಡೆ ಪರ್ಸಿ ಟೈಲ್ಸ್ ಎಲ್ಲ ಹಾಕ್ಯಾರ. ಅದಕ್ಕೆ ಒಳಗ ನೋಡಿ ಇದು ಸಂಪೂರ್ಣವಾದ ಮಾಹಿತಿ ತಗೊಳ್ಳೋಣ. ಮತ್ತೆ ಇಲ್ಲಿ ಊರಂದ ಒಂದಿಷ್ಟು ಜನ ಬರ್ತಾರೆ, ಬರೀ ತೋಟದ ಶಾಲೆ ಅಲ್ಲ, ಹಿರಿಯ ಕುರುಬರ ಶಾಲೆ ಅಂತಲ್ಲ, ಊರಾನು ಒಂದಷ್ಟು ಜನನು ಕೂಡ ಬರ್ತಾವಂತ ಹೇಳಿದ್ರು ಆ ಹುಡುಗರು. ಇಲ್ಲಿ ಅಡಿಗೆ ಅವಸ್ಥೆ ಇದೇನ್ ಅಡಿಗೆ ಏನ್ರಿ ಇದು? ಏನ್ ಮಾಡತ್ರಿ ಅಡಿಗೆ? ಅನ್ನ ಸಾಂಬಾರ್ ರೀ ಮಧ್ಯಾಹ್ನ ರೀ. ಬೆಳಿಗ್ಗೆ ಏನ್ ಕೊಡ್ತಾರೆ? ಏನಿಲ್ರಿ ಬೆಳಿಗ್ಗೆ ಬೆಳಿಗ್ಗೆ. ಹ್ಮ್ ವಾ, ಸರಿ ನೋಡಿದ್ರ ಒಂಥರ ಸಂತೋಷ ಎಲ್ಲ ಆಗ್ತಿ. ಯಾಕಂದ್ರ ಸೂಪರ್. ಹ್ಮ್ ಸಾರಿ. ವಾ, ನೋಡಿ, ಸ್ಕೂಲ್ ಇದ್ರೆ ಈ ತರ ಇರ್ಬೇಕು. ಯಾಕಂದ್ರೆ ಎಷ್ಟೊಂದು ಹಿರೇಕೂರು ವಸತಿ ಶಾಲೆ ಅಂತಂದ್ರೆ ನನ್ ನಂಬಿಕೆ ಆಗೋಲ್ದು ಇದು ಶಾಲೆ. ಎಷ್ಟನೇ ಸ್ಕೂಲ್ ಇದು?
ಇದು ನಲಿಕಲಿ ರೀ.
ನಲಿಕಲಿ ಏನ್ರಿ ಇದು?
ಹಾ, ಒಂದನೇ ತರಗತಿ, ಎರಡನೇ ತರಗತಿ.
ಹ್ಮ್ ಹ್ಮ್ ಹ್ಮ್. ಬರ್ತೀನಿ ಡಾಕ್ಟರ್, ಮಾಡ್ಕೊಂಡ್ ಬರ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಿರೇಕುರುಬ ವಸತಿ ಶಾಲೆ ಸರ್ ಇದು?
ಹೌದು ಸರ್.
ಹ್ಮ್.
ನಮಸ್ಕಾರ ಸರ್, ಏನೇನ್ ನ್ಯೂಸ್ ಅಂತ ಹೇಳ್ರಿ.
ಸರ್ ನಾನು ಇಲ್ಲಿ ಪರವಾಗಿಲ್ಲ ಸರ್, ಈ ಸ್ಕೂಲ್.
ಹಾ ಹೌದ್ರಿ. ಅದೇ ಸರ್, ಈಗೇನು ಎಕ್ಸಾಮ್ ಮಾಡ್ತಾರ ಹುಡುಗರು?
ನಾನು ಈ ಸರ್ ಈಗ ಪೂರ್ವ ತಯಾರಿ ಸರ್.
ಪೂರ್ವ ತಯಾರಿ ರೀ.
ಯಾವ ಪೇಪರ್? ಮೊರಾರ್ಜಿ ವಸತಿ ಹಾಗೂ ಅರಣ್ಯ ಪರೀಕ್ಷೆ ಬಗ್ಗೆ ಪೂರ್ವ ತಯಾರಿ.
ಹ್ಮ್ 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 thank you sir. ಮತ್ತೇನು ಸರ್? ನೋಡ್ರಿ, ಸ್ಕೂಲು ಇಷ್ಟ ಒಂದು ಅದ್ಭುತ ಶಾಲೆ ಅಂತಂದ್ರೆ ಇವತ್ತು ಊರಾಗೂ ಈ ತರ ಒಂದು ಸ್ಕೂಲ್ ಇಲ್ಲ. ನಾನು ಪಾಲಕರ ಹೇಳ್ತಿದ್ರು, ತುಂಬಾ ಸತ್ಯವಾದ ಮಾತಿದು. ಯಾಕಂದ್ರೆ ಹ್ಮ್ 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 ತಮ್ಮ ಹೆಸರು?
ಸರ್, ನಾನು ಸುನೀಲ್ ಎಂ ಕಟಾರೆ ಅಂತ ಹೇಳಿ.
ಸುನಿಲ್ ಎಂ ಕಟಾರಿ ಅಂತ.
ಐದನೇ ತರಗತಿ
ಹ್ಮ್ ಹ್ಮ್
ಐದನೇ ತರಗತಿ ಶಿಕ್ಷಕರು.
ಐದನೇ ತರಗತಿ ಶಿಕ್ಷಕ.
ಕಳೆದ ಹನ್ನೊಂದು ವರ್ಷದಿಂದ ನಾ ಈ ಶಾಲೆ ಒಳಗೆ ಹಾ ಶಿಕ್ಷಕನಾಗಿ ಕೆಲಸ ಮಾಡತ್ತೀನಿ.
ಇಲ್ಲೇ ಇದ್ರಿ? ತುಂಬಾ ವರ್ಷದಿಂದ ಇಲ್ಲೇ ಇದ್ರಿ. ಹ್ಮ್ ಹ್ಮ್ ಇಲ್ಲ, ಇದು ಪಾಲಕರು ಕೆಲವೊಬ್ರು ಹೇಳ್ತಿದ್ರು, ಊರಾಗ ಒಂದು ಹಿರೇಕರು ವಸ್ತಿ ಅಂತಂದ್ರ ಬಹಳ ಅಚ್ಚುಕಟ್ಟಾಗಿ ಇಟ್ಟಾರ ಮತ್ತು ಒಂಥರ ಪಾಠನ ಒಳ್ಳೆ ಒಂದು ರೀತಿಯಾಗಿ ಹೇಳ್ತಾ ಅಂತ ಹೇಳಿ. ನಾನು ನೋಡ್ದ ಅನಿಸ್ತ್ರಿ ಇದು ಸಾಲಿ ಇಷ್ಟೊಂದು ಒಂದು ಇಂಪ್ರೂವ್ ಆಗಿತ್ತಂದ್ರ ಇವತ್ತು ಶಿಕ್ಷಕರಿಗೆ ಅಂದ್ರ ಬಹಳ ಒಳ್ಳೆ ಒಂದು ಪಾಠ ಕೊಡತ್ರಿ ಎಲ್ಲರಿಗೆ.
ಈಗ ನೋಡಿದ್ರೆ ಮಾಡು ಪ್ಲಸ್ ಇಸು ಮಾಡಿಸು ಅಂತೇಳಿ ಪದವನ್ನು ಕೂಡಿಸಿ ಬರೀತಾರೆ.
ಹ್ಮ್
ಈಗ ಯಾರು ಹೇಳ್ತಾರಪ್ಪ ತಿನ್ನು ಪ್ಲಸ್ ಇಸು ಕೂಡಿಸಿ ಬರೆದಾಗ? ಯಾರು ಓದ್ ಹೇಳ್ತೀರಿ? ಭಾವನಾ ಹೇಳೋರು. ಹಾ, ಕೂಡಿಸಿ ಬರೆದಾಗ ಏನಾಗುತ್ತದು?
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಿದ್ದಪ್ಪ ಭಾಗ್ಯನವರು ಅಂತ.
ಸಿದ್ದಪ್ಪ ಬಾಗಿನ. ಎಷ್ಟು ವರ್ಷ ಕೆಲಸ ಮಾಡ್ತೀರಿ ಇಲ್ಲಿ?
ಸರ್, ನಾನು ಹದಿನೇಳು ವರ್ಷ ಆಯ್ತು.
ಹದಿನೇಳು ವರ್ಷ ಮಾಡತ್ತೀರಿ.
ಹಾ, ಈ ಶಾಲೆಗೆ ಬಂದು ಆರು ತಿಂಗಳಾಯ್ತು.
ಹ್ಮ್ ಹ್ಮ್
ಮೊದಲು ಬೇರೆ ಶಾಲೆ.
ಓಕೆ ಸರ್, ಬೆಸ್ಟ್ ಸ್ಕೂಲ್ ಎಲ್ಲ ಚೆನ್ನಾಗಿಟ್ರಿ. ಮಂದಿ ಮಾತಾಡ್ಕೊಳತ್ತಾರ ನಿಮ್ಮ ಅಂದ್ರೆ ಹಿರೇಕರು ವಸತಿ ಸಲಾಗಿ ಒಂದು ಒಳ್ಳೆ ಒಂದು ಶಿಕ್ಷಕರು ಅದಾರಲ್ಲಿ ಮತ್ತು ಪಾಠನೂ ಒಳ್ಳೆ ಚೆನ್ನಾಗಿ ಹೇಳ್ತಾರ ಅಂತ ಹೇಳಿ. ಅದಕ್ಕೆ ನಾನು ನೋಡೋಣ ಅಂತೇಳಿ ಬಂದಿರಿ ಸರ್ ಇಲ್ಲಿ.
ಇಲ್ಲ ಸರ್, ಒಳ್ಳೆ ಸರ್.
ಅದಕ್ಕ ನೋಡೋಣ, ಪಾಲಕರು ಯಾರು ಬಂದಾರ ಸರ್ ಇಲ್ಲಿ?
ಬಂದ ಸರ್.
ಹಾ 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 ವಿದ್ಯಾರ್ಥಿಗಳಿಗೆ ಒಂದು ಶುದ್ಧ ಕುಡಿಯೋ ನೀರು ಅಂದ್ರೆ ಒಂದು ಈ ಬಾಬಾನ ಗ್ರಾಮದಲ್ಲಿ ಹಿರೇ ಕುರುಬರ ವಸತಿ ಅಂತ ಹೇಳಿ ಒಂದು ಸ್ಕೂಲ್ ಐತಿಲ್ಲ, ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಹಿರಿಯ ಕುರುಬರ ವಸತಿ ಅಂತೇಳಿ, ಆ ಮಕ್ಕಳಿಗೆ ಕೂಡ ಶುದ್ಧ ನೀರು ಕುಡಿಯುವಂತ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಮಾಡ್ಯಾರ.
ನೋಡ್ರಿ, ಮಕ್ಕಳಿಗೆ ಟಿವಿ ಕೂಡ ಇಟ್ಟಾರ ಇಲ್ಲಿ. ಟಿವಿ ಸಿಸ್ಟಮೆಟಿಕ್ ಏನ್ ಬೇಕು ಎಲ್ಲಾ ಸಿಸ್ಟಮೆಟಿಕ್ ಕೂಡ ಈ ಒಂದು ಹಿರೇಕುರುಬ ವಸತಿ ಶಾಲೆಯಲ್ಲಿ ಐತಿ.
ಪ್ರತಿಯೊಬ್ಬರು ಒಂದೊಂದು ಐದೈದು ಪದಗಳನ್ನು ಬರೆಯಿರಿ ನೋಡೋಣ.
ವಾ ವಾ, ಈ ಒಂದ್ ಸ್ಕೂಲಿಗೆ ಬಂದ್ರ ಎಷ್ಟು ಸಂತೋಷ ಆಕತಿಲ್ಲ, ಅಷ್ಟೊಂದ್ ಸಂತೋಷ. ಈ ಒಂದ್ ಸ್ಕೂಲಿಗೆ ಬಂದ್ರ ಎಷ್ಟು ಸಂತೋಷ ಆಕತಿಲ್ಲ, ಅಷ್ಟೊಂದ್ ಸಂತೋಷ ನನಗೆ ಇಲ್ಲಿ ಇವತ್ತ ಬತ್ತು. ಬರೀ ಎಲ್ಲಾನು ಕರೆಕ್ಟ್ ಆಗೈತಿ, ಸೂಪರ್. ನನಗೆ ಇದು ನಂಬಕ್ಕೆ ಆಗವಲ್ದು, ಇಷ್ಟ ತರ ಒಂದು ಸ್ಕೂಲ್ ಇಟ್ಟಾರ್ತಂದ್ರ. ಇಲ್ಲಿ ಬರೀ ಇಲ್ಲಿ ಒಂದು ಏನೋ ಬಾತ್ರೂಮ್ ಏನೋ ಐತಿ, ಅಲ್ಲಿ ಒಂದ್ ಸ್ವಲ್ಪ ನೋಡೋಣ ಇಲ್ಲಿ ಯಾವ ತರ ಒಂದು ಸಿಸ್ಟಮೆಟಿಕ್ ಮಾಡ್ಯಾರ ಅಂತ ಹೇಳಿ, ಸ್ವಚ್ಛ ಅಂತ ಹೇಳಿ ಮಕ್ಕಳಿಗೆ ಅಂತ ಹೇಳಿ ಮಾಡ್ಯಾರ. ಇದು ವಾವ್, ಎಲ್ಲ ಒಂಥರ ಕ್ಲೀನ್ ಆಗಿ. ಬಾಲಕರ ಶೌಚಾಲಯ, ಬಾಲಕರ ಶೌಚಾಲಯ. ಸರ್, ತಮ್ಮ ಹೆಸರು?
ನಾನು ಶಿವಶರಣ ತಡಲಿಗೆ ಅಂತೇಳಿ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷ ಸರ್ ನಿಮ್ಮ?
ನಾನು ಈ ಶಾಲೆಗೆ ಬಂದು ಸುಮಾರು ಹದಿನಾರು ಹದಿನೇಳು ವರ್ಷ ಆಯ್ತು ನನಗೆ.
ಹದಿನಾರು ವರ್ಷ ಐತ್ರಿ? ಹದಿನಾರು ಹದಿನೇಳು ವರ್ಷದಿಂದ ಹ್ಮ್. ಇಷ್ಟೊಂದು ಅಭಿವೃದ್ಧಿ ಆಗೈತಲ್ಲ ಸರ್ ಶಾಲೆ, ಅದು ನೀವು ಬಂದ ಬಳಿಕ ಇದೆಲ್ಲ ಶಾಲೆ ಅಭಿವೃದ್ಧಿ ಆಗೈತೆ ಅಥವಾ ಹೆಂಗೆ?
ಆ ಹೌದು ಸರ್, ಈ ಶಾಲೆ ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭ ಆಗಿತ್ತು. ಆ ಎರಡ್ ಸಾವಿರದ ಐದರಲ್ಲಿ ಇ ಜಿ ಎಸ್ ಕೇಂದ್ರ ಅಂತ ಮೊದ್- ಮೊದ್ಲಿತ್ತು. ಆಮೇಲೆ ಎಸ್ ಎಸ್ ಎ ಅಡಿಯಲ್ಲಿ ಹೊಸ ಶಾಲೆ ಮಂಜೂರಿಯಾಗಿ ಈ ಶಾಲೆಯಲ್ಲಿ ಮೊದಲು ನಮ್ಮ ಆ ಭೋಸ್ಲೆ ಸರ್ ಅಂತೇಳಿ ಆ ನಿಯೋಜನೆ ಮೇಲೆ ಬಂದು ಈ ಶಾಲೆ ಬಿಲ್ಡಿಂಗ್ ಎಲ್ಲ ಕಟ್ಟಿಸಿ, ಆಮೇಲೆ ಹೊಸದಾಗಿ ನೇಮಕವಾಗಿ ಆ, ನಮ್ಮ ಎಚ್ ಎಂ ಕಾಲೇಬ ಗುರುಗಳು ಬಂದು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಎರಡ್ ಸಾವಿರದ ಆರರಲ್ಲಿ. ಆ ಸಂದರ್ಭದಲ್ಲಿ ನನ್ನ ಎರಡ್ ಸಾವಿರದ ಎಂಟು ಹೊಸ ವರ್ಷದ ದಿನ ನಾನು ಇಲ್ಲಿಗೆ ಈ ಶಾಲೆಗೆ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಿದ್ದೆ. ಅಲ್ಲಿಂದ ವರ್ಗಾವಣೆಯಾಗಿ ಈ ಶಾಲೆಗೆ ಬಂದು ಹೊಸ ವರ್ಷದಲ್ಲಿ ನಾನು ಎರಡ್ ಸಾವಿರದ ಎಂಟರ ಈ ಶಾಲೆಗೆ ಕರ್ತವ್ಯದಲ್ಲಿ ಹಾಜರಾದೆ. ಹಾಜರಾಗಿ ಬಂದಾಗ ಈ ಶಾಲೆ ಹೊಸದಾಗಿ ಕಟ್ಟಿರ್ತಕ್ಕಂಥ ತೊಳೆದು ಮುತ್ತಿನ ತರ ಈ ಶಾಲೆ ಇತ್ತು.
ಹ್ಮ್
ಯಾವುದೇ ರೀತಿಯಾದಂತಹ ಮೂಲಭೂತ ಸೌಲಭ್ಯಗಳಿರ್ಲಿಲ್ಲ. ನಾನು ನಮ್ಮ ಅಳಿಯ ಸೇರಿ ಇಬ್ರು ಸೇರಿ ನಾವು ಶಾಲೆಗೆ ಕರ್ತವ್ಯಕ್ಕೆ ಹಾಜರಾಗಿ ಬಂದಾಗ ಕೇವಲ ಎರಡೇ ಎರಡು ಕುರ್ಚಿ ಇತ್ತು. ನಮ್ಮ ಕಾಲೇಬಾಗ್ ಗುರುಗಳ ಹತ್ರ ಕೇವಲ ಒಂದು ಕ್ಯಾರಿ ಬ್ಯಾಗ್ ನಲ್ಲಿ ಎರಡು ಆಟೋಸ್, ನಾಲ್ಕು ಸಿಕ್ಕ ಇತ್ತು. ಇಷ್ಟೇ ಶಾಲೆಯ ಸಂಪತ್ತಿತ್ತು. ಜೊತೆಗೆ ಮಕ್ಕಳು ಸುಮಾರು ಮೂವತ್ತೆಂಟು ಮಕ್ಕಳು ದಾಖಲಾತಿ ಇತ್ತು. ಶಾಲೆಗೆ ಹಾಜರಾಗಿರ್ತಕ್ಕಂಥ ಮಕ್ಕಳು ಕೇವಲ ಹದಿನಾಲ್ಕರಿಂದ ಹದಿನೈದು ಹುಡುಗರು ಬರ್ತಿದ್ರು. ನೋಡಿದೆ ಶಾಲೆಯಲ್ಲಿ ವಾತಾವರಣ ನೋಡಿ ನನ್ನ ಮನಸ್ಸು ಯಾಕೋ ಕಸಿವಿಸಿ ಆಯ್ತು. ಕರ್ತವ್ಯದ ಜೊತೆ ರಾತ್ರಿ ಹೋಗಿ ನಿದ್ದೆ ಮಾಡ್ಲಿಲ್ಲ. ನನ್ನ ಮನಸ್ಸು ಕನಸು ಕಾಣ್ತು, ಏನಪ್ಪ ಇದು ಈ ರೀತಿ ವಾಸ್ತವ ಇತ್ತು. ಬೆಳಗ್ಗೆ ಬಂದು ಮಾರನೇ ದಿನ ಬಂದು ರಸ್ತೆ ಮೇಲೆ ಶಾಲೆ ಹೊರಾಂಗಣದಲ್ಲಿ ನಿಂತು ಹೋಗೋರ್ನೆಲ್ಲ ಕರ್ದ್ಬಿಟ್ಟು ಪರಿಚಯ ಮಾಡ್ಕೊಂಡು ನಿಮ್ ಶಾಲೆಗೆ ಹೊಸದಾಗಿ ನಾನು ನೇಮಕಾಗಿ ಬಂದೇನೆ ಅಂತ ಪರಿಚಯ ಮಾಡ್ಕೊಂಡು ಮೊದ್ಲು ನಾನೇನ್ ಮಾಡಿದೆ, ಈ ಶಾಲೆಯಲ್ಲಿ ದಾಖಲಾಗಿ ಅನುಗುಣವಾಗಿ ಹಾಜರಾಗ್ಬೇಕಂತ ಎಲ್ಲಾ ಮಕ್ಕಳ ಒಂದು ಆ, ಮಾಹಿತಿ ತೆಗೆದುಕೊಂಡು ಪ್ರತಿ ವಿದ್ಯಾರ್ಥಿಯ ಮನೆಗೆ ಭೇಟಿಯಾಗಿ ಮೂವತ್ತೆಂಟು ಹುಡುಗರ ಪಾಲಕರ ಮನೆಗೆ ಭೇಟಿಯಾಗಿ ಅದರಲ್ಲಿ ಮೂವತ್ನಾಲ್ಕು ಮಕ್ಕಳು ಕರೆಕ್ಟ್ ಆಗಿ ಸಿಕ್ತು. ಇನ್ನು ನಾಲ್ಕು ಮಕ್ಕಳು ಬೇರೆ ಶಾಲೆಯಲ್ಲಿ ದಾಖಲಾಗಿದ್ರು.
ಸರ್, ಇಲ್ಲಿ ಊರಾನ ಮಕ್ಕಳು ಬರ್ತಾವ ಅಂತ ಹೇಳಿ ನಾ ಕೇಳ್ಪಟ್ಟಿನಿ ಸರ್. ಇಲ್ಲಿ
ಇಲ್ಲಿ ಸುಮಾರು ನೋಡಿ ಸರ, ಇಲ್ಲಿ ಮೊದಲು ಮೂವತ್ನಾಲ್ಕು ಇತ್ತು, ಇವತ್ತಿಂದ ನೂರ ಮೂವತ್ತೈತಿ, ನೂರ ಇಪ್ಪತ್ತೇಳು ಐತಿ ಸರ್ ಇವತ್ತು ಇವತ್ತಿಗೆ.
ಅಂದ್ರೆ ತೋಟದಲ್ಲಿ ಮಕ್ಕಳು ಅಷ್ಟೇ ಬರ್ತಾರ ಅಥವಾ ಊರ್ ಮಕ್ಕಳು ಬರ್ತಾರ ಸರ್?
ಇಲ್ಲ ಇಲ್ಲ, ಈ ನಮ್ ಶಾಲೆಗೆ ಸುಮಾರು ಸರೌಂಡಿಂಗ್ ಒಂದ ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಿಂದ ಬರ್ತಾವ ಹುಡುಗರು ಇಲ್ಲಿಗೆ.
ಊರ್ ಸರ್, ನನಗೊಂದು ಅನಿಸಿಕೆ, ಯಾಕಂದ್ರೆ ಇಲ್ಲಿ ಸ್ಕೂಲ್ ಎಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿರಿ, ಎಲ್ಲ ಮಾಡ್ರಿ, ತೋಟದ ವಸ್ತಿ ಶಾಲಿ ಮಕ್ಕಳು ಮಾತ್ರ ಎಲ್ಲ ಕಡೆ ಬರ್ತಾವ. ಮತ್ತ ಈಗ ಊರಾಗ ಹೆಣ್ಣು ಶಾಲಿ ಮತ್ತು ಗಂಡು ಶಾಲಿ ಎಲ್ಲ ಸ್ಕೂಲ್ ಅದಾವ ಸರ್ ಅಲ್ಲಿ. ಮತ್ತ ಅಲ್ಲಿ ಎಲ್ಲಾ ಬಿಟ್ಟು ಇಲ್ಲೇ ಬರ್ತಾರಲ್ಲ ಸರ್ ಊರಂದಕ್ಕ.
ಸರ್, ಇಲ್ಲಿ ನಾವೇನ್ ಮಾಡಿದ್ವಪ್ಪ, ನಮ್ ಜೊತೆಗೆ ಸಹೋದರಿ ಮಿತ್ರಗಳಾಗಿರ್ತಕ್ಕಂಥ ಕಾಲೇಬಾಗ್ ಸರ್ ಹಾಗೂ ಕಟಾರೆ ಗುರುಗಳು, ಆಮೇಲೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಾಲಕರ ಒಳ್ಳೆಯ ಸಹಕಾರದಿಂದ ಸಹಾಯದಿಂದ ಏನಾಯ್ತಪ್ಪ, ನಾವು ಸ್ವತಂತ್ರವಾಗಿ ದುಡಿಯುವಂತ ನಮ್ಮ ಮನಸ್ಸಿತ್ತು. ಏನಾದ್ರು ಮಾಡಿ ವಸ್ತಿನ ಅಭಿವೃದ್ಧಿ, ಶಾಲೆಯ ಅಭಿವೃದ್ಧಿ ಪಡಿಸ್ಬೇಕಂತ ಮೂವರಲ್ಲಿ ಸಮಾನ ಮನಸ್ಸಿನಿಂದ ದುಡಿಯುವಂತ ಮನಸ್ಸು ಬಂತು. ಆ ನಿಟ್ಟಿನಲ್ಲಿ ಪ್ರತಿದಿನ ನಾವು ಯಾವತ್ತೂ ನಾವು ಕಾಯಕವೇ ಕೈಲಾಸ ಎಂಬಂತೆ ನಮ್ಮ ಕಾಯಕವನ್ನು ಕೆಲಸ ಮಾಡ್ಕೊಂಡು ಹೊಂಟಿದ್ದೀವಿ. ಮೂವತ್ತು ಮಕ್ಕಳು ಇದ್ದದ್ದು ಅರವತ್ತಾಯ್ತು, ಅರವತ್ತಿದ್ದು ತೊಂಬತ್ತಾಯ್ತು, ತೊಂಬತ್ತಿದ್ದು ನೂರ ಇಪ್ಪತ್ತಾಯ್ತು, ನೂರ ಇಪ್ಪತ್ತು ಇವತ್ತು ನೂರ ಇಪ್ಪತ್ತು ಮಕ್ಕಳ ಸಂಖ್ಯೆ ಆಗಿದೆ ಸರ್. ಮುಂದಿನ ಸಲ ನೂರ ನಲವತ್ತರ ಗಡಿ ಆದ್ರೂ ಮುಟ್ಬೋದು ಅಂತ ನಮ್ಮ ಅನಿಸಿಕೆ. ಇದು ಯಾಕಂದ್ರೆ ನಮ್ಮ ಶಿಕ್ಷಕರ ಒಂದು ಕರ್ತವ್ಯ, ಒಂದು ಒಂದು ಜ್ಞಾನ, ನನ್ನಲ್ಲಿರ್ತಕ್ಕಂಥ ಅನುಭವ ಹಂಚಿಕೊಂಡು ನಾವೆಲ್ಲರೂ ಮೂವರು ಸಮಾನ ಮನಸ್ಸಿನಿಂದ ದುಡ್ಕೊಂಡ್ ಬಂದಿದ್ದೀವಿ, ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರತಿ ದಿನ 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 ಶಾಲೆ ಅಭಿವೃದ್ಧಿ ಬಂತು. ಆಮೇಲೆ ಸುಮಾರು ಒಂದು ಹತ್ತು ವರ್ಷದಲ್ಲಿ ಒಂದು ನಲವತ್ತರಿಂದ ಐವತ್ತು ಹುಡುಗರು ಇವತ್ತಿನ ದಿನ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ಶಾಲೆಗಳಲ್ಲಿ ಶಿಕ್ಷಣವನ್ನು ಪಡೆಯಕತ್ತಾರ. ಆಮೇಲೆ ಉನ್ನತ ವ್ಯಾಸಂಗ ಕೂಡ ಪಡೆಯಕತ್ತಾರ. ಒಬ್ಬ ಎಲ್ಲಲ್ಲಿ ಜೈನಾಪುರ ಅಂತಕ್ಕಂಥ ವಿದ್ಯಾರ್ಥಿ ಆ, ಇವತ್ತಿನ ದಿನ ಏನಪ್ಪಾ ಅಂತಂದ್ರ ಆ, ನಮ್ಮ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿ ಕಲಿತು ಇವತ್ತು ವೈದ್ಯಕೀಯ ಶಿಕ್ಷಣವನ್ನು ಪಡೀಲಿಕ್ಕೆ ನಾಗಮಂಗಲ ತಾಲೂಕಿನಲ್ಲಿ ಆದಿಚುಂಚನ ಮಠದಲ್ಲಿ ಎರಡನೇ ವರ್ಷದ ವೈದ್ಯಕೀಯ ಶಿಕ್ಷಣ ಪಡೆಯಕತ್ತಾರ. ಇಷ್ಟೆಲ್ಲಾ ನೋಡಿ ಊರಿನವ್ರು ಏನಪ್ಪಾ ನಮ್ಮ ಮಕ್ಕಳು ಕೂಡ ಶಾಲೆಗೆ ಯಾಕೆ ಸೇರಿಸಬಾರ್ದು ಅಂತಕ್ಕಂಥ ಮನಸ್ಸು ಮಾಡಿ ಸುಮಾರು ಮೂವತ್ತರಿಂದ ನಲ್ವತ್ತು ಹುಡುಗರನ್ನ ಊರನ್ನ ಹುಡುಗರು ನಮ್ಮ ಶಾಲೆಗೆ ಬರ್ತಾವ್ರಿ ಈಗ.
ಹ್ಮ್ ಹ್ಮ್ ಹೌದು, Very good sir.
ಸರ್, ಈ ಶಾಲೆನ ಎಷ್ಟೊಂದು ಅಭಿವೃದ್ಧಿ ಪಡಿಸಿದ್ರಿ ಮತ್ತು ನಿಮಗೆ ಸಮಾಜದಿಂದ ಮತ್ತೆ ನಿಮ್ಗೆ ಒಂದು ಆ, ಇಲಾಖೆಯಿಂದ ಏನಾದರೂ ನಿಮಗೆ ಪ್ರಶಸ್ತಿಗಳು ಬಂದಿದೆಯಾ ಸರ್?
ಇಲಾಖೆ
ಏನಿಲ್ಲ
ಸರ್, ಇದು ಈ ಶಾಲೆಯ ಒಂದು ಆ, ವ್ಯವಸ್ಥೆಯನ್ನು ನೋಡಿ, ಇಲ್ಲಿರ್ತಕ್ಕಂಥ ಗುಣಾತ್ಮಕ ಶಿಕ್ಷಣವನ್ನು ನೋಡಿ, ಇಲ್ಲಿರ್ತಕ್ಕಂಥ ದೈನಂದಿನ ದಾಖಲಾತಿಗಳನ್ನು ಹಾಜರಾತಿಯನ್ನು ನೋಡಿ, ಇಲ್ಲಿ ಇರ್ತಕ್ಕಂಥ ಬಿಸಿ ಊಟ ವ್ಯವಸ್ಥೆಯನ್ನು ನೋಡಿ, ಇಲ್ಲಿ ಇರ್ತಕ್ಕಂಥ ಮೂಲಭೂತ ಎಲ್ಲ ಸೌಲಭ್ಯಗಳನ್ನು ನೋಡಿ, ಇಲ್ಲಿ ಆ, ಇರ್ತಕ್ಕಂಥ ಶಿಕ್ಷಣದ ಗುಣಮಟ್ಟವನ್ನು ನೋಡಿ, ಎರಡ್ ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಆ ನಮ್ದು ಏನಪ್ಪಾ ಅಂದ ಗುಣಾತ್ಮಕ ಶಿಕ್ಷಣ ಕೊಡುವಲ್ಲಿ ಉತ್ತಮವಾದ ಶಾಲೆ, ಉತ್ತಮವಾದ ಎಸ್ ಡಿ ಎಂ ಸಿ ಅಂತ ಹೇಳ್ಬಿಟ್ಟು ಅದು ಈ ಶಾಲೆಗೆ ಆ, ಒಂದು ಅತ್ಯುತ್ತಮ ಶಾಲೆ ಅಂತ ಹೇಳ್ಬಿಟ್ಟು ಒಂದು ಪ್ರಶಸ್ತಿ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಟ್ಟರು. ಅದೇ ರೀತಿಯಾಗಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪರಿಸರ ಇಲಾಖೆಯವರು ಕೊಡ್ತಕ್ಕಂತಹ ಪರಿಸರ ಮಿತ್ರ ಹಳದಿ ಶಾಲೆ ಅಂತಕ್ಕಂಥದ್ದು ಒಂದು ಪ್ರಶಸ್ತಿ ಕೊಟ್ಟರು. ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಹಸಿರು ಶಾಲೆ ಅಂತ ಕೊಟ್ಟರು. ಅದೇ ರೀತಿ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ನಮಗ ಆ, ವಿಜಯಪುರ ಜಿಲ್ಲೆಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಕೊಟ್ಟು ಕೊಟ್ಟು ಗೌರವಿಸಿದ್ದಾರೆ ಸರ್. ಅದು ಬಹಳ ಹೆಮ್ಮೆಯ ವಿಷಯ. ಅದ ಪ್ರಶಸ್ತಿ ಕೊಟ್ಟ ಮೇಲೆ ಇನ್ನೂ ಜವಾಬ್ದಾರಿ ಹೆಚ್ಚಾಗಿ ನಾವು ಇನ್ನೂ ಉತ್ಸುಕತರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ದೇವರ ಆಯುಷ ಆರೋಗ್ಯ ಕೊಡ್ಲಿ ಅಂತ ದೇವರ ಭಗವಂತನ ಕೇಳ್ಕೊತಾ ಇದ್ದೀವಿ ನಾವು.
ತಮ್ಮ ಹೆಸರು?
ಸರ್, ನನ್ನ ಹೆಸರು ರಮೇಶ್ ಹಿರೇಕುರುಬರ್ ಅಂತಾರೆ.
ಹಿರೇಕುರುಬರು.
ಹಾ, ಹಿರೇಕುರುಬರ್
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ನಿಮ್ಮಲ್ಲಿ ಈ ಸ್ಕೂಲ್ ಹಿರೇಕುರುಬರು.
ಸರಿ. ಹಾ, ಹಿರೇಕುರುಬರ್.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ನಿಮ್ಮಲ್ಲಿ ಈ ಸ್ಕೂಲ್ ನಿಮ್ಮ ಹುಡುಗರು?
ಹಾ ಸರ್, ನಮ್ಮ ಆಕ್ಚುಲಿ ನಾವು ಕಲಿಯೋ ನಾವು ಐದನೇತಿ ಹೋದ್ಮೇಲೆ ಇದು ಸ್ಟಾರ್ಟ್ ಆಯ್ತ್ರಿ. ಎರಡ್ ಸಾವಿರದ ಐದರಾಗ ಸ್ಕೂಲ್ ಸ್ಟಾರ್ಟ್ ಆಯ್ತ್ರಿ.
ಹ್ಮ್ ನೀವು ಇಲ್ಲೇ ಕಲ್ತೀರಿ?
ಅಷ್ಟ್ರೊಳಗ ನಮಗ್ ನಮಗ್ ಸಿಗ್ಲಿಲ್ಲ ಇಲ್ಲಿ ಕಲಿಯೋ ಭಾಗ್ಯ.
ನೀವು ಇಲ್ಲಿ ಕಲ್ತೀರ?
ಇಲ್ಲ, ನನಗ್ ಸಿಗ್ಲಿಲ್ಲ. ನಮ್ ತಮ್ಮ ನಮ್ ತಂಗಿ ಎಲ್ಲ ಇಲ್ಲೇ ಕಲ್ತಿದಾರ. ನಮ್ ತಮ್ಮನ ಹೆಸರು ಲಕ್ಷ್ಮಣ್ ಹಿರೇಕುರುಬರ್ ಅಂತ. ಅವ್ನು ಇಲ್ಲೇ ಕಲ್ತು ಈಗ ಆಲ್ರೆಡಿ ಸಿ ಎಚ್ ಆಗಿ ವರ್ಕ್ ಮಾಡ್ತಿದ್ದಾನ ಅವನು.
ಶಿಕ್ಷಣ ಚಲೋ ಅದ ಇಲ್ಲಿ?
ಹಾ, ಶಿಕ್ಷಣ ಶಿಕ್ಷಣ ಅಂತೂ ವೆಲ್ ಇಕ್ವಿಪ್ಡ್ ಸರ್ ಇದಾರ್ರಿ. ಎಲ್ಲ ವೆಲ್ ನಾಲೆಜ್ ಇದಾರ ಸರ್. ಸರ್ ಚೆನ್ನಾಗಿ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರ.
ಹ್ಮ್
ಊರಾಗೇನು ಆಕ್ಚುಲಿ ಐದಾರು ಕಿಲೋಮೀಟರ್ ದಿಂದ ಹುಡುಗರು ಸಹಿತ ಇಲ್ಲಿ ಬಂದ್ ಈಗ ಸದ್ಯ ಕಲಿಯತ್ತಾವ್ರಿ. ಕಾನ್ವೆಂಟ್ ಸ್ಕೂಲ್ ಬಿಡಿಸಿ ತಂದ್ ಇಲ್ಲಿ ಇಲ್ಲಿ ಹಚ್ಚಾತಾರ.
ಹ್ಮ್ ಹ್ಮ್
ಆಮೇಲೆ ಸ್ಟ್ರೆಂತ್ ಒಂದ್ ಒಂದೇ ಒಂದ್ ಹುಡುಗರು ಬರ್ಲಿಲ್ಲ ಅಂದ್ರೂನು ಫೋನ್ ಹಚ್ಚಿ ವಿಚಾರಿಸಿ ಏನು ಇವ್ರಿಗೆ ಅವ್ರು ಹೇಳೋ ರೀಸನ್ ಸ್ಯಾಟಿಸ್ಫೈ ಆಗ್ಲಿಲ್ಲ ಮನೆತನ ಹೋಗಿ ಸಹಿತ ಕರ್ಕೊಂಡ್ ಬರ್ತಾರೆ ಹುಡುಗರ್ನ ಕರ್ಕೊಂಡ್ ಬಂದ್.
ಹ್ಮ್ ಹ್ಮ್ ಒಳ್ಳೆ ಒಳ್ಳೆ ಸಂದೇಶ. ಮತ್ತೆ ಇನ್ನೊಂದು, ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರಿಯ ಕುರುಬರು ಅಂತ ಐತಿ, ಮತ್ತೆ ನಿಮ್ ಸರ್ ನಮ್ಗೆ ಕೂಡ ಹಿರಿಯ ಕುರುಬರು ಅಂತ ಐತಿ.
ಹಾ ಹಾ ಹೌದ್ ಸರ್, ಹೌದ್ ಹೌದು.
ಇಲ್ಲಿ ಮತ್ತೆ ಈ ಶಾಲಿಗೂ ಅಥವಾ ನಿಮ್ಗೂ ಏನಾದ್ರು ಸಂಬಂಧ ಇದೆಯಾ ಅಥವಾ ಹೆಂಗೆ?
ಹಾ, ಆಕ್ಚುಲಿ ಸರ್ ಅದು ನಮ್ಮ ಅಜ್ಜಾರ್ ಸಿದ್ದಪ್ಪ ಹಿರೇಕುರುಬರ್ ಅಂತಾರೆ. ನಮ್ಮ ಅಜ್ಜಾರು ಈ ಸಾಲಿಗೆ ಐದು ಗುಂಟೆ ಜಾಗ ದಾನ ಮಾಡ್ಯಾರಿ.
ಜಾಗ ಕೊಟ್ಟರು
ದಾನ ಮಾಡಿ ಚೆನ್ನಾಗಿ ಬೆಳೆ ಆತೈತಿ, ನಮಗೂ ಅನುಕೂಲ ಆಗೈತಿ.
ನೋಡ್ರಿ. ಇವತ್ತು ನಿಮ್ಮ ಅಜ್ಜಾರ ಇವತ್ತು ಇವತ್ತು ನಿಮ್ಮ ಅಜ್ಜಾರಲ್ಲಿ ಜಮೀನ್ ಕೊಟ್ಟಿದ್ದಕ್ಕ ಇಷ್ಟೊಂದು ಮಕ್ಕಳೆಲ್ಲ ಇವತ್ತ ಯಾವ್ಯಾವ ಮಟ್ಟಿಗೆ ಹೋಗ್ಯಾರ ಅನ್ನೋದು ನೀವು ಹೇಳಿದ್ರಿ ಈಗ.
ಹಿಂಗಾಗಿ ನಮಗೂ ಫುಲ್ ಖುಷಿ ಐತ್ರಿ. ಹೌದೌದು ಸರ್. ಇನ್ನೊಂದು ಇನ್ನೊಂದ್ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಮಾಮನ ಮಗ ರೀ ಎಲ್ಲಾರಿಂಗ್ ಜೈನಾಪುರ ಅಂತ ಹೇಳಿ, ಅವ ಈಗ already M B B S student ರೀ, ಸೆಕೆಂಡ್ ಇಯರ್ ಓದಾತಾನ್ರಿ.
ಹ್ಮ್ ಹ್ಮ್ ಅದೇ ಸರ್ ಹೇಳಿದ್ರು ಒಳಗೆ ಕೇಳಿದೆ.
ಅವನು ಇಲ್ಲೇ ಕಲ್ತಾನ್ರಿ. ಹಾ ಹೌದ್ರಿ, ನಮ್ಮ ಮಾಮನ ಮಗನೇ ರೀ ಅವನು ರೀ.
ಹ್ಮ್ ಹ್ಮ್ ಅಲ್ಲ, ನಾನು ನೋಡಿದ್ರೆ ಎಷ್ಟೊಂದು ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಕಲಿತಾರ ಶಿಕ್ಷಣ ಇಲ್ಲಿ. ನಾನು ಎಲ್ಲ ನೋಡಿದೆ ಇಲ್ಲೆಲ್ಲ ಹೊರಗಡೆ ಎಲ್ಲ.
ಮೇನ್ ಹೇಳ್ಬೇಕಂತ ಹೇಳಿದ್ರೆ ಸರ್ ಎಫರ್ಟ್ ಬಾಳ ಐತ್ರಿ ಇಲ್ಲಿ ನಮ್ಕಿಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ವೆಲ್ ನಾಲೆಜ್ ಇದಾರೆ ಸರ್. ಸುಮ್ನೆ ಅಲ್ಲಿ ಇಲ್ಲಿ ಪ್ರೈವೇಟ್ನಾಗ ಓದಿದಂಗ ಅಲ್ರಿ ಅವ್ರು.
ಹ್ಮ್
ವೆಲ್ ನಾಲೆಜ್ ಸರ್ ಇರೋದ್ರಿಂದ ಅವ್ರು ಅತ್ಯುತ್ತಮವಾದ ಶಿಕ್ಷಣ ಕೊಡತ್ತಾರ ಮಕ್ಕಳಿಗೆ.
ಎಲ್ಲ ನಾನ್ ನೋಡ್ದೆ ಎಲ್ಲ ಎಲ್ಲ ಶಿಕ್ಷಕರು ತುಂಬಾ ಒಳ್ಳೆ ಶಿಕ್ಷಕರು ಅಂತ ನಾನು ನೋಡ್ದೆ ಎಲ್ಲ.
ಹಿಂಗಾಗಿ ಎಲ್ಲಾ ತರ ಮೇಂಟೈನ್ ಮಾಡಿದ್ದಾರೆ ಸರ್. ಹಾ,
ಹಾ, ತಮ್ಮ ಹೆಸರೇನ್ರಿ?
ನನ್ನ ಹೆಸರು ರಮೇಶ್ ಹಿರೇಕುರುಬರ್ ಅಂತ ಸರ್.
Thank you.
ನಿಮ್ಮ ಹೆಸರು?
ಬಸವರಾಜ್ ನಾವೀರ್.
ಬಸವರಾಜ್ ನಾವೇ.
ಹೌದು ಸರ್.
ಮತ್ತೆ ಈ ಸ್ಕೂಲಿಗೆ ನಿಮ್ಮ ಹುಡುಗರು ಹಾಕಿರ?
ಹೌದು ಸರ್.
ತೋಟ ಹೋಗ್ತಾರ ನೀವು?
ಇಲ್ರಿ, ಊರಾಗ ಹೋಗ್ತೀರಿ.
ಊರಾಗ?
ಊರಾಗ ವಿದ್ಯಾಭಾರತಿ ಸಾಲಿ ಐತಲ್ರಿ, ವಿದ್ಯಾಭಾರತಿ ಸಾಲಿ ಐತಲ್ರಿ, ಅಲ್ರಿ ನಮ್ಮ ಮನಿ ರೀ.
ಮತ್ತೆ ಊರಾಗ ಹಾ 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 ಹ್ಮ್
ನಮ್ಮ ಮನಿ ಪಕ್ಕನೇ ಅದ್ರಿ ಸಾಲಿ.
ಹ್ಮ್ ಹ್ಮ್
ಅಲ್ಲಿ ನಾವು ಹಾಕಿಲ್ರಿ, ಇಲ್ಲೇ ಹಾಕಿವ್ರಿ. ಇಲ್ಲಿ ಚಲೋ ಅದ್ರಿ ಸಾಲಿ.
ಮತ್ತೆ ಊರಾಗ ಶಾಲೆಗಳು ಗಣ ಇದು ಗ- ಹಿರಿಯ ಪ್ರಾಥಮಿಕ ಶಾಲೆ ಮತ್ತೆ ಇದು ಎಲ್ಲ ಸ್ಕೂಲ್ ಇದ್ದಿಲ್ಲ, ಕನ್ನಡ ಗಂಡು ಮಕ್ಕಳ ಶಾಲೆ ಇದ್ದಿಲ್ಲ.
ಅದಾರ ಸರ್, ಅದಾರ ಸರ್. ಒಂದ್ ನಾಲ್ಕು ಸಾಲಿ ಅದಾಕ ನಾ ಅವಕ್ಕೂ ಹಾಕಿಲ್ರಿ, ಅದಕ್ಕ ಇಲ್ಲೇ ಹಾಕಿರಿ. ಇಲ್ಲೇ ಚಲೋ ಅದ್ರಿ ಸರ್, ಚಲೋ ಕಲಿಸ್ತಾರ್ರಿ, ಒಳ್ಳೆ ಅಭ್ಯಾಸ ಕೊಡ್ತಾರ್ರಿ.
ಹ್ಮ್ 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 ಹ್ಮ್
ಮತ್ತ ಹುಡುಗರು ಶಾನೆ ಆಗ್ಯಾವ್ರಿ ಸರ್ ಇಲ್ಲಿ.
ಹ್ಮ್ ಹ್ಮ್
ಮತ್ತ ಅಲ್ಲಿ ಊರಾಗ ಸರಿ ಕಾಣಿಸಲ್ಲ, ಕಲ್ಸಂಗಿಲ್ಲ ಅಂತೇಳಿ ನಾವ್ ಅಲ್ಲಿ ಹಾಕಿಲ್ರಿ.
ಹ್ಮ್ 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 ಹ್ಮ್
ಹಿಂಗಾಗಿ ನಾವ್ ಇಲ್ಲೇ ಹಾಕಿವ್ರಿ. ದಿನ ಒಯ್ದು ತರೋದು ನಾವ್ ಮಾಡ್ತೇವ್ರಿ.
ದಿನ ಸೈಕಲ್ ತರ್ದು ಮಾಡ್ತೇವೆ Up and down.
ಹಾ, ನಾಲ್ಕು ಕಿಲೋಮೀಟರ್, ನಾಲ್ಕರಿಂದ ಐದು ಕಿಲೋಮೀಟರ್ ತನ ಆತ್ರಿ. ಹಾ ರೀ.
ಹ್ಮ್ ಹ್ಮ್ ಹೆಂಗ ಏನು ಎಜುಕೇಶನ್ ಎಲ್ಲ ಚಲೋ ಕೊಡ್ತಾರಲ್ಲ ಎಲ್ಲ ಸರ್ ಎಲ್ಲ ಚಲೋ?
ಏ ಚಲೋ ಅದ್ರಿ ಸರ್, ಚಲೋ ಅದ್ರಿ. ಏ ಎಲ್ಲ ಚಲೋ ಅದ್ರಿ. ಹಾ ರೀ, ಊಟ ಗೀಟ ಎಲ್ಲಾ ಶಿಸ್ತು ಕೊಡ್ತಾರ್ರಿ.
ಮಧ್ಯಾಹ್ನ ಊಟ ಗೀಟ ಎಲ್ಲ ಪದ್ಧತಿ ಎಲ್ಲ
ಮತ್ ನಾವು ಈಗ ಎಚ್ ಡಿ ಎಂ ಸಿ ಸದಸ್ಯರು ಇದೀವ್ರಿ.
ಹೌದಾ?
ಹಾ ರೀ.
ಹ್ಮ್ ಹ್ಮ್
ಮತ್ತ್ ರೀ ಎಚ್ ಡಿ ಎಂ ಸದಸ್ಯರು, ಮತ್ ನಾವ್ ಊಟದ ಎಲ್ಲಾ ಏನೇನೈತಿ, ಹೆಂಗ್ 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 ಮಾಡ್ತಾರ ಹೆಂಗಿಲ್ಲ ಎಲ್ಲಾ ಚೆಕ್ ಮಾಡಿ ಹೋಗ್ತೀವ್ರಿ.
ಹ್ಮ್ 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 ಒಳ್ಳೆ ಚೆಕ್ ಮಾಡುವಂತ ಅವಶ್ಯಕತೆ ಇಲ್ಲ, ಸಾಲಿ ನೋಡ್ರೆ ನನ್ಗೆ ಗೊತ್ತಾಗ್ತೈತಿ.
ಎಲ್ಲಾ ಚಲೋ ಅದ್ರಿ. ಗೊತ್ತಾತರಿ.
ನಾ ಎಲ್ಲ ನೋಡ್ದೆ ಈಗೆಲ್ಲ ನೋಡಿ.
ಅಂದ್ರ ಸರ್ ಒಳಗೊಂದ್ ನಮ್ಗ ಕೊಡ್ತಾ ಹೇಳ್ತಾರ್ರಿ, ಹಂಗ ಚೆಕ್ ಮಾಡ್ರಿ ನೀವು, ನೀವು ಎಚ್ ಡಿ ಎಂ ಸದಸ್ಯರು ಇರ್ತೀರಿ, ಚೆಕ್ ಮಾಡ್ತ ನಾವು ಚೆಕ್ ಮಾಡಿ ಆ, ಸ್ವಲ್ಪ ನೋಡಿ ತಿಂದು ಮಾಡಿ ಹೋಗ್ತೀವ್ರಿ.
ಹ್ಮ್ ಹ್ಮ್ ಅಲ್ಲ, ಈ ತರ ಒಂದು ಸ್ಕೂಲ್ ನೋಡಿದ್ರೆ ನಂದ ಮೈಂಡ್ ಬ್ಲಾಕ್ ಆಗ್ಬಿಡುತ್ತೆ. ಅಷ್ಟೊಂದು ಅದ್ಭುತ ಒಳಗೆಲ್ಲ ರೂಮ್ಗಳಾಗ್ಲಿ ಟೀಚರ್ಸ್ಗಳಾಗ್ಲಿ ಒಳ್ಳೆ ಒಂದು.
ಹ್ಮ್ ಹಾ ರೀ, ಹಾ ರೀ. ಇಲ್ಲ, ಚಲೋ ಅದ್ರಿ ಸರ್ ಸಾಲಿ. ಇಡೀ ನಮ್ಮ ಬಿಜಾಪುರ ಜಿಲ್ಲಾಕ ಫಸ್ಟ್ ಅದ್ರ ಸಾಲಿ. ಹಾ ರೀ, ಬಿಜಾಪುರ ಜಿಲ್ಲಾಕ ರೀ.
ಹ್ಮ್ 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 ಓಕೆ, ಎಷ್ಟು ಎಷ್ಟು ಮಕ್ಳು ಹಾಕಿರಿ ಇಲ್ಲಿ?
ನಾನು ಎರಡ್ ಮಕ್ಳು ಅದಾವ್ರಿ. ಒಬ್ಬ ಐದನೇ ಅದಾನ್ರಿ, ಒಬ್ಬ ಮೂರನೇ ಅದಾಳ್ರಿ.
ಹ್ಮ್
ಮತ್ರಿ ಯಾವ ಸಾಲಿ ಹುಡುಗರು ಸ ಬಿಟ್ಟು ಅಂದ್ರಿ ಸರ್ ಫೋನ್ ಹಚ್ತಾರ ಪೈಲಿಗೆ.
ಹ್ಮ್ ಹ್ಮ್
ಮತ್ ಯಾವ ಬರ್ಲಿಕ್ಕ ಸರ್ ಸೀದಾ ಮನಿಗೆ ಬಂದು ಒಯ್ತಾರ ಅವ್ರಿಗೆ.
ಗುಡ್, ಒಳ್ಳೆ ಒಳ್ಳೆ ಶಿಕ್ಷಕರು.
ಹಾ ರೀ, ಕರ್ಕೊಂಡು ಬರ್ತಾರ ಸಾಲಿಗೆ. ಹಾ ರೀ, ಹಾ ರೀ. ಒಟ್ ಸಾಲಿ ಬಿಡ್ಬಾಡತ್ತಾರ್ರಿ ಅವ್ರು.
ಹ್ಮ್
ಹ್ಮ್.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಬೀರಪ್ಪ ನಾಟಿಕಾರ ಅಂತ್ರಿ.
ಬೀರಪ್ಪ ನಾಟಿಕರ್.
ಹಾ ಹಾ ಇದು ತೋಟ ಸಲ್ರಿ ನಮ್ದು.
ತೋಟ ಶಾಲೆ ನಿಮ್ದು? ಹ್ಮ್
ಅದ ತೋಟ ಇನ್ನ ಏಳ್ ಕಿಲೋಮೀಟರ್ ಐತ್ರಿ ನಮ್ ತೋಟ, ದೂರ ಐತ್ರಿ.
ಹ್ಮ್
ಆದ್ರನು ಇಲ್ಲೇ ಹಾಕಿವ್ರಿ ಸಾಲಿ ಹುಡುಗರ್ರಿ.
ಇಲ್ಲೇ ಹಾಕಿಲ್ಲ ಶಿಕ್ಷಣ ಎಲ್ಲ ಚಲೋ ಐತಿ.
ಹಾ, ಸರ್ಗಳು ಚಲೋ ಅದಾರ್ರಿ ಇಲ್ಲಿ.
ಹ್ಮ್
ಆ ಚಲೋ ಇದ್ರ ಸಲುವಾಗಿ ನಾವ್ ಇಲ್ಲೇ ಇದೇ ಸ್ಕೂಲ್.
ಎಷ್ಟು ಹುಡುಗರು ನಿಮ್ಮ ಇಲ್ಲಿ?
ನಮ್ಮ ಎರಡ್ ಅದಾವ್ರಿ.
ಎರಡು ಹುಡುಗರು ಇರ್ತಾವ.
ಹ್ಞೂ, ಒಬ್ಬ ಒಬ್ಬಾಕಿ ಎರಡನೇ ಅದಾಳ್ರಿ, ಒಬ್ಬ ನಾಲ್ಕನೇ ಅದಾನ.
ಹ್ಮ್ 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 ಎಲ್ಲ ಚಲೋ ಐತಿ, ಎಲ್ಲ ಶಿಕ್ಷಣ ಎಲ್ಲ ಚಲೋ ಕೊಡ್ತಾರ.
ಏ ಅಗದಿ ಚಲೋ ಐತ್ರಿ. ಇನ್ನನ್ರಿ ಸರ್ ಸರ್ ಇನ್ನ ಚಲೋ ಅದಾರ್ರಿ ಕಲ್ಸೋದು.
ಹ್ಮ್
ಆದ್ರ ಸಾಲಿನೇ ಸ್ವಲ್ಪ ಕಡಿಮೆ ಐತ್ರಿ ಇಲ್ಲಿ. ಇದು ಕಟ್ಟಡ ಏನ ಕಡಿಮೆ ಐತ್ರಿ.
ಹಾ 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 ಇನ್ನ ಅಭಿವೃದ್ಧಿ ಆಗ್ಬೇಕಿದು.
ಇನ್ನೂ ಕಟ್ಟಡ ಆಗ್ಬೇಕ್ರಿ, ಇನ್ನ ಅಭಿವೃದ್ಧಿ ಆಗ್ಬೇಕ್ರಿ.
ಹ್ಮ್ ಅಂದ್ರೆ ಈಗ ಇಷ್ಟ್ರ ಮಟ್ಟಕ್ಕೆ ಎಷ್ಟ್ ಬೇಕಟ್ಟೆಲ್ಲ ಅಭಿವೃದ್ಧಿ ಮಾಡ್ಯಾರ ರಗಡಿಗ ಇಷ್ಟು ಜಾಗದಾಗೆ, ಅದು ಇನ್ನೂ ಸ್ವಲ್ಪ ದೊಡ್ಡದಾಗ್ಬೇಕಂತ ನೀವು ಹೇಳ್ತೀರಿ.
ಒಟ್ಟೆ ಮೂವತ್ತ್ ಹುಡುಗರು ಬರ್ತಿದ್ರು ಮೊದಲ. ಹಾ ರೀ, ಇನ್ನೂ ದೊಡ್ಡದಾಗ್ಬೇಕ್ರಿ.
ಹ್ಮ್
ಮೊದಲ ಬರೇ ಮೂವತ್ತ್ ಹುಡುಗರು ಬರ್ತಿದ್ರು ಇಲ್ಲಿ.
ಹ್ಮ್
ಈಗ ಒಂದ್ ನೂರ ಐವತ್ ಹುಡುಗರು ತನ ಬರ್ಲಾತ್ತವ್ರ.
ಹ್ಮ್ ಹ್ಮ್
ಇನ್ನೂ ನೂರ ಐವತ್ ಹುಡುಗರು ಹಚ್ಬೇಕತ್ತವ್ರ.
ಹ್ಮ್
ಆದ್ರೂ ಸಾಲಿ ಒಂದ್ ಸ್ವಲ್ಪ ಜಾಗದ ತೊಂದ್ರೆ ಕಾಲಾಗ ಸರ್ಗಳು ಏನ ತೋಳೋರ್ ಆಗ್ಯಾರ ಹುಡುಗರು.
ಹ್ಮ್ ಹ್ಮ್
ಇನ್ನ ಊರಾಗೇನು ಬಂದ್ ಇಲ್ಲೇ ಹಚ್ಬೇಕತ್ತಾರ.
ಹ್ಮ್ ಹ್ಮ್ ಹಾ, ಅಂದ್ರೆ ಹುಡುಗರು ಜಾಸ್ತಿ ಅದಾವ, ಕೊಠಡಿಗಳು ಕಮ್ಮಿ ಅದಾವ.
ಕೊಠಡಿಗಳು ಕಡಿಮೆ ಅದಾವ್ರಿ. ಅದೊಂದ್ ಆಗ್ಬೇಕ್ರಿ. ರೋಡ್ ಒಂದ್ ಸ್ವಲ್ಪ ತೊಂದ್ರೆ ಐತ್ರಿ, ಅದು ಒಂದ್ ಸ್ವಲ್ಪ
ಅದೊಂದು ನೀವು ಏನ ಸಿಸಿ ರೋಡ್ ಡಾಂಬರ್ ರೋಡ್ ಆಗ್ಬೇಕಂತ ನಿಮ್ಮ ಅಭಿಪ್ರಾಯ.
ಆಗ್ಬೇಕ್ರಿ, ಆಗ್ಬೇಕ್.
ಅಂದ್ರೆ ಪಾಲಕರದ ಹುಡುಗರಿಗೆ ಬರ್ಲಾಕ ಹೋಗ್ಲಾಕ, ಆ, ಮ- ಮಳೆಗಾಲದಾಗ ಟೀಚರ್ಸ್ಗಳಿಗೆ ಅಲ್ಲಿ ಅವ್ರಿಗೆ ಬರ್ಲಾಕ.
ಹಾ ರೀ, ಹಾ ಅನುಕೂಲತೆ ಆತತೈತಿ. ಹಾ ರೀ, ಅದೊಂದ್ ಆಗ್ಬೇಕ್ರಿ. ಸ್ಕೂಲ್ ಕಟ್ಟಡ ಜಾಸ್ತಿ ಆಗ್ಬೇಕ್ರಿ ಅಷ್ಟೇ ರೀ.
ಹ್ಮ್ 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 ನಿಮ್ಮ ಆಸೆ ಅದು.
ಅದೊಂದ್ ಬಾಳ ಕೊರತೆ ಐತ್ರಿ ಇಲ್ಲಿ. ಆಸೆ ಐತ್ರಿ ಅದು.
ಅದಷ್ಟು ಕೊಠಡಿ ಆಗ್ಬೇಕಂತ ನಿಮ್ಮ ಆಸೆ, ಒಂದು ರೋಡ್ ಆಗ್ಬೇಕಂತ ನಿಮ್ಮ ಆಸೆ.
ಹಾ, ಆಸೆ ಐತ್ರಿ ನಮ್ದು.
ಇದನ್ನ ಏನಾದ್ರು ನಮ್ಮ ಏನೇ ನ್ಯೂಸ್ ಅವ್ರ ಅಧಿಕಾರಿಗಳು ನೋಡಿದ್ರ ಇದನ್ನ ಅವ್ರು ಮಾಡ್ಕೊಡ್ಬೇಕಂತೇಳಿ ಅವ್ರಿಗೆ ನಮ್ಮ ಎ ನೈನ್ ಮುಖಾಂತರ ಕೂಡ ಅವ್ರಿಗೆ ಮನವಿ ಮಾಡ್ಕೊತಾ ಇದೀವಿ.
ಹಾ ರೀ. ಹಾ, ಅದೊಂದ್ ಮನವಿ ಮಾಡ್ಬೇಕತ್ತ.
ಮತ್ತು ಕೊಠಡಿಗಳು ಕೂಡ ಜಾಸ್ತಿ ಆಗ್ಬೇಕಂತೇಳಿ ನಮ್ಮ ಎ ನೈನ್ ನ್ಯೂಸ್ ಮುಖಾಂತರ ಮನವಿ ಮಾಡ್ಕೊತಾ ಇದೀವಿ.
ಹಾ ರೀ.
ಮತ್ತೆ ನಿಮ್ಮ ಅನಿಸಿಕೆ ಏನಿದ್ರೆ ರೋಡ್ ಬಗ್ಗೆ ನೀವು ಹೇಳಿದ್ರಿ, ಆ ರೋಡ್ ಬಗ್ಗೆ ತಾವು ಅಧಿಕಾರಿಗಳು ಏನಾದ್ರು ನೋಡಿದ್ರ ಅದನ್ನ ರೋಡ್ ಕೂಡ ಮಾಡಿಕೊಡ್ಬೇಕಂತೇಳಿ ಈ ಎ ನೈನ್ ನ್ಯೂಸ್ ಮುಖಾಂತರ ನಾನು ಕೂಡ ಮನವಿ ಮಾಡ್ಕೊತಾ ಇದೀನಿ.
ಹಾ ಹಾ ರೀ. ಹಾ ರೀ. ಹಾ ರೀ. ಹಾ ಹಾ ರೀ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.